ನಾವು ಮಾತನಾಡ್ತಾ ಇದ್ವಿ ಗ್ಯಾಸ್ಟ್ರೈಟಿಸ್ ಬಗ್ಗೆ ಮಾತನಾಡ್ತಾ ಇದ್ವಿ, ಇದ್ರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ.
ಓಕೆ, ಈ ರೀತಿ ಸಿಂಪ್ಟಮ್ಸ್ಗಳ ಮುಖಾಂತರನೇ ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು ಗೊತ್ತಾಗ್ತದೆ. ಇನ್ನು ತೊಂದರೆಗಳು ಬೇರೆ ಏನಾದರೂ ತೊಂದರೆಗಳು ಇದೆಯಾ ಅಂತ, ಈಗ ಎಚ್ ಪೈಲರಿಯಿಂದನೂ ಸಹ ಆಗೋದ್ರಿಂದ ಅದು ಬಯೋಪ್ಸಿ ಮಾಡಬೇಕಾಗ್ತದೆ. ಬಯೋಪ್ಸಿ ಮಾಡಿದಾಗ, ಇಲ್ಲ ಸ್ಟೂಲ್ ಎಕ್ಸಾಮಿನೇಷನ್ ಮಾಡಿದಾಗ, ಇಲ್ಲ ಸ್ಟೂಲ್ಸಲ್ಲಿ ಬ್ಲಡ್ ಹೋಗ್ತಾ ಇರುತ್ತೆ, ಇಲ್ಲ ಆ ಎಚ್ ಪೈಲರಿದ ಅದರ ಅವಶೇಷಗಳೇನು ಸಿಗುತ್ತೋ ಆ ಸೆಲ್ಸ್ಗಳನ್ನ ಟೆಸ್ಟ್ ಮಾಡೋಂಥದ್ದಾಗಿರ್ಬೋದು, ಇಲ್ಲ ಹೊಟ್ಟೆ ಭಾಗದಲ್ಲಿ ನಾವು ಬಯೋಪ್ಸಿ ತೊಗೊಂಡಾಗ ಎಚ್ ಪೈಲರಿ ಇನ್ಫೆಕ್ಷನ್ಸ್ ಗೊತ್ತಾಗ್ತದೆ, ಅದಕ್ಕೆ ಆದಂಥ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಇನ್ನು ಇದು ತುಂಬ ವರ್ಷಗಳಗಟ್ಟಲೆ ಈ ಅಸಿಡಿಟಿ ಸಿಂಪ್ಟಮ್ಸ್ ಇರೋವಂಥವ್ರಾಗಿರಲಿ, ಇದ್ದಿದ್ದಾಗ ನಾವು ಅವರ ದೇಹ ತೂಕ, I mean obesity rule out ಮಾಡೋಕ್ಕಾಗಿರ್ಬೋದು, ಇಲ್ಲ ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಿಂಪ್ಟಮ್ಸ್ ಪ್ರೆಸಿಪಿಟೇಟ್ ಮಾಡೋಂಥ ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಆಗಿರ್ಬೋದು, ಇದನ್ನು ರೂಲ್ ಔಟ್ ಮಾಡೋದಕ್ಕೋಸ್ಕರ ಲಿಪಿಡ್ ಪ್ರೊಫೈಲ್ ಒಂದು ಟೆಸ್ಟ್ ಮಾಡಿಸ್ಬೇಕಾಗತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ಸ್ ಚೆಕ್ ಮಾಡಿಸ್ಬೇಕಾಗ್ತದೆ, ಅದ್ರ ಜೊತೆಗೆ ಅಬ್ಡಮಿನಲ್ ಸ್ಕ್ಯಾನ್ ಸಹ ಮಾಡಿಸ್ಬೇಕಾಗತ್ತೆ. ಈಗ ಗಾಲ್ ಬ್ಲ್ಯಾಡರ್ ಸ್ಟೋನ್ಸಿಂದನೂ ಸಹ ಅಸಿಡಿಟಿ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಆದ್ದರಿಂದ ಗಾಲ್ ಸ್ಟೋನ್ಸ್ ಇದೆಯಾ ಅಂತ ರೂಲ್ ಔಟ್ ಮಾಡೋದಕ್ಕೋಸ್ಕರ ಈ ಟೆಸ್ಟ್ ಮಾಡಬೇಕಾಗ್ತದೆ. ಈ ಈ ರೀತಿಯಾದ ಇನ್ವೆಸ್ಟಿಗೇಷನ್ಸ್ ರಿಕ್ವೈರ್ಮೆಂಟ್ ಇರುತ್ತೆ, ಡಿಪೆಂಡಿಂಗ್ ಆನ್ the ಕಾರಣಗಳು, ಕಾಸಸ್ಸಿಂದ, ಯಾವ ಕಾರಣದಿಂದ ಈ ಅಸಿಡಿಟಿ ಬರ್ತಿದೆ ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ಕೆಲವು ಸ್ಕ್ಯಾ ಸ್ಕ್ಯಾನ್, ಅಬ್ಡಮಿನಲ್ ಸ್ಕ್ಯಾನ್ ಮಾಡಿಸ್ಬೇಕಾಗತ್ತೆ. ಈ ಹಯಾಟಸ್ ಹರ್ನಿಯಾ ಇದ್ದರೂ ಸಹ ಅಸಿಡಿಟಿ ಸಿಂಪ್ಟಮ್ಸ್ ಇರುತ್ತೆ, ಜಿ ಆರ್ ಡಿ ಸಿಂಪ್ಟಮ್ಸ್ ಇರುತ್ತೆ. ಇನ್ನು ಗ್ಯಾಸ್ಟ್ರಿಕ್ ಎಂಡೋಸ್ಕೋಪಿ ಬರುತ್ತೆ, ಆಮೇಲೆ ಈಸೋಫೇಜಿಯಲ್ ಎಂಡೋಸ್ಕೋಪಿ ಅದನ್ನು ಮಾಡಿಸ್ಬೇಕಾಗತ್ತೆ. ತೊಂದರೆಗಳು ಜಾಸ್ತಿ ಇದ್ದಂಥ ಪಕ್ಷದಲ್ಲಿ ಈಸೋಫೆಜೈಟಿಸ್ ಆಗಿದೆಯಾ, ಇಲ್ಲ ಗ್ಯಾಸ್ಟ್ರಿಕ್ ಎರೋಷನ್ಸ್ ಆಗಿದೆಯಾ, ಇಲ್ಲ ಈಸ್ ಈಸೋಫೇಜಿಯಲ್ ಎರೋಷನ್ಸ್ ಆಗಿದೆಯಾ, ಇಲ್ಲ ಸ್ಟ್ರಿಕ್ಚರ್ ಫಾರ್ಮ್ ಆಗಿದೆಯಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಗ್ಯಾಸ್ಟ್ರೋ ಈಸೋಫೇಜಿಯಲ್ ಎಂಡೋಸ್ಕೋಪಿ ಮಾಡಿಸ್ಬೇಕಾಗ್ತದೆ. ಇವ ಇದು ಕೇಸ್ ಟು ಕೇಸ್ ಡಿಫರ್ ಆಗ್ತದೆ. ಎಲ್ಲ ಕೇಸಲ್ಲೂ ಎಲ್ ಈ ಥರದ್ದೆಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿಸೋ ಅಗತ್ಯ ಇರೋದಿಲ್ಲ. But case to case based on symptomatology ಮತ್ತು ಆ ವ್ಯಕ್ತಿಗೆ ಅನುಗುಣವಾಗಿ ಅದು ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಬೇಕಾಗ್ತದೆ.
ಓಕೆ ಡಾಕ್ಟರ್, ಈಗ ಆಹಾರ ಪದ್ಧತಿ ಸರಿ ಇಲ್ಲ ಅಂದರೂ ಕೂಡ ಈ ರೀತಿಯ ಪ್ರಾಬ್ಲಮ್ಸ್ ಬರುತ್ತೆ, ಮತ್ತು ಸರಿಯಾದ ಸಮಯಕ್ಕೆ ನಾವು ಊಟ ಅಥವಾ ತಿಂಡಿಯನ್ನು ಮಾಡಲಿಲ್ಲ ಅಂದರೂ ಕೂಡ ಈ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ನಾವು ಊಟ ಮಾಡುವಂತಹ ಸಮಯ ಯಾವುದಾಗಿರಬೇಕು, ಯಾವ ರೀತಿಯ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ?
ಓಕೆ, ಒಬ್ಬ ಮನುಷ್ಯ ದಿನದಲ್ಲಿ ಬೇಕಾದ್ರೆ ನಾಲ್ಕರಿಂದ ಐದು ಬಾರಿ ಆಹಾರ ತೊಗೋಬೋದು. ಬಟ್ ಈ ಹೊಟ್ಟೆ ತುಂಬ ಅಷ್ಟು ಆಹಾರ ತೊಗೋಬಾರ್ದು. ಯಾವಾಗಲೂ around sixty percent ರಫ್ಲಿ, ಆನ್ ಆ್ಯಾವ್ರೇಜ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಹೊಟ್ಟೆ ಇನ್ನೂ ಖಾಲಿ ಇದೆ ಅಂತ ಅನುಭವ ಇರೋ ತನಕ ಅಷ್ಟೇ ಮಾತ್ರ ಆಹಾರ ತೊಗೊಬೇಕು. ಆ್ಯಂಡ್ ಈ ರೀತಿ ಅಸಿಡಿಟಿ ಸಿಂಪ್ಟಮ್ಸ್ ಇದ್ದವರು ಹೊಟ್ಟೆ ಬಿರಿಯೋ ಥರ, ಅಂದರೆ ಹೊಟ್ಟೆ ಫುಲ್ ತುಂಬ ಸ್ಟಮಕ್ ಆಗೋಷ್ಟು ಆಹಾರ ತೊಗೋಬಾರ್ದು ಒಂದು. ಆ್ಯಂಡ್ ತುಂಬ ಸಮಯ ಬಿಟ್ಟು ಆಹಾರ ತೊಗೊಳ್ಳೋ ಅಂಥ ಟೈಮಲ್ಲಿ ಆದಷ್ಟು ಈ ಕೆಫೈನ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ತುಂಬ ಮಸಾಲೆ ಇರೋಂಥ ಆಹಾರಗಳಾಗಿರ್ಬೋದು, ಇಲ್ಲ ಎಣ್ಣೆಲಿ ಕರ್ದಿರೋ ಪದಾರ್ಥಗಳಾಗಿರ್ಬೋದು, ಆ್ಯಂಡ್ ಪೆಪ್ಪರ್ಮೆಂಟ್ಸ್ ಆರ್ ಮಿಂಟ್ ಆಗಿರ್ಬೋದು, ಈ ಥರ ಫ್ಲೇವರ್ಡ್ ಫುಡ್ಡು ಸಹ ಅವಾಯ್ಡ್ ಮಾಡಬೇಕಾಗತ್ತೆ. ತುಂಬ ಸಮಯ ನಂತರ ಆಹಾರ ಸೇವನೆ ಮಾಡಾಗ ಆದಷ್ಟು ಸಿಂಪಲ್ ಈಸ್ಲಿ ಡೈಜೆಸ್ಟಬಲ್ ಫುಡ್, ಅಂದರೆ ಸಿಹಿ ಅಂತ ಆದಂಥ ಪದಾರ್ಥಗಳಾಗಿರ್ಬೋದು, ಇಲ್ಲ ಮೈಲ್ಡ್ ಫ್ಲೇವರ್ಡ್ ಫುಡ್ ಆಗಿರೋಂಥ ಆಗಿರ್ಬೋದು, ಇದನ್ನು ಇಲ್ಲ ಬೆಂದಿರೋ ತರಕಾರಿಗಳಾಗಿರ್ಬೋದು, ಇಲ್ಲ ಹಣ್ಣಾಗಿರ್ಬೋದು, ಇದನ್ನು ತೊಗೊಂಡು ನಂತರ ಬೇರೆ ಆಹಾರಗಳನ್ನ ತೊಗೊಬೋದು. ಅದೆಲ್ಲ ಆಗಿಯೂ ಸಹ ಆದಷ್ಟು ಈ ಮಸಾಲೆಯುಕ್ತ ಆದಂಥ ಪದಾರ್ಥಗಳಾಗಿರ್ಬೋದು, ಇಲ್ಲ ಈ ಫ್ಯಾಟಿ ಫುಡ್ಸ್, ಎಣ್ಣೆಲಿ ಕರೆದಿರೋಂಥದ್ದು ಅಂತ ಜಿಡ್ಡಿನ ಪದಾರ್ಥಗಳಾಗಿರ್ಬೋದು, ಇದನ್ನು ಅವಾಯ್ಡ್ ಮಾಡಬೇಕಾಗ್ತದೆ. ಇದು ಒಂದು. ಇನ್ನು ಈ ಆಲ್ಕೋಹಾಲ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ, ಆಲ್ಕೋಹಾಲ್ ತೊಗೊಳ್ಳೋ ಅಭ್ಯಾಸ ಇರೋಂಥವ್ರಲ್ಲಾಗಿರ್ಬೋದು. ಆ್ಯಂಡ್ ಸ್ಮೋಕಿಂಗ್, ನಿಕೋಟಿನ್ ಸಹ ಇದು ಗ್ಯಾಸ್ಟ್ರೋ ಈಸೋಫೇಜಿಯಲ್ ಸ್ಪಿಂಟರ್ ಅಂತ ಏನಿದೆ ಅದನ್ನು ರಿಲ್ಯಾಕ್ಸ್ ಮಾಡಿ ಸ್ಟಮಕ್ ಕಂಟೆಂಟ್ಸ್ ಗಂಟ್ಲಿಗೆ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ಸ್ಮೋಕಿಂಗ್ನು ಸಹ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಆಮೇಲೆ ಊಟ ಆದ ನಂತರ ಮೊದಲನೇದಾಗಿ ಹೊಟ್ಟೆ ತುಂಬೋವರೆಗೂ ಆಹಾರನ ಸೇವನೆ ಮಾಡಬಾರ್ದು. ಎರಡನೇದಾಗಿ ಊಟ ಆಗಿ ಮೂರು ಗಂಟೆಗಳ ಸಮಯವರೆಗೂ ಮಲ್ಕೊಳ್ಳೋ ಲೈಯಿಂಗ್ ಡೌನ್ ಪೊಸಿಷನ್ಗೆ ಹೋಗಬಾರ್ದು, ಇಲ್ಲ ಮಲ್ಕೋಬಾರ್ದು. ಮಿನಿಮಮ್ ತ್ರೀ ಅವರ್ಸ್ ಇರಬೇಕು. ಏಕೆಂದರೆ ಆಹಾರ ತೊಗೊಂಡ ನಂತರ ಇಮಿಡಿಯೇಟಾಗಿ ಮಲ್ಕೊಂಡ್ರೆ ನಮ್ಮ ಈಸೋ ಹೊಟ್ಟೆ ಇರೋಂಥ ಕಂಟೆಂಟ್ಸ್, ನಾನು ಆಗಲೇ ತಿಳಿಸ್ಕೊಟ್ಟಂಗೆ ಈಸೋಫೇಜಿಯಲ್ ಸ್ಪಿಂಟರ್ ತುಂಬ ಗಟ್ಟಿಯಾದಂಥ ಸ್ಪಿಂಟರ್ ಅಲ್ಲ ಅದು. ಅದು ನಮ್ಮ ದೇಹದ ರಚನೆಯಲ್ಲಿ ಒಂದು ಕೊಕ್ಕೆ ಆಕಾರದಲ್ಲಿ ಮಸಲ್ ಹಿಡಿದಿಟ್ಕೊಂಡಿರತ್ತೆ. ಯಾವಾಗ ಹೊಟ್ಟೆಯಲ್ಲಿ ಆಹಾರ ಜಾಸ್ತಿ ಆಗ್ತದೆ, ಹೊಟ್ಟೆ ಭಾರ ಅಲ್ಲ ಪ್ರೆಷರ್ ಜಾಸ್ತಿ ಆಗ್ತದೆ, ಇಮಿಡಿಯೇಟಾಗಿ ಮಲ್ಕೊಂಡಾಗ ನಮ್ಮ ಹೊಟ್ಟೆಯಲ್ಲಿರೋಂಥ ಸ್ಟಮಕ್ ಆ್ಯಸಿಡ್ ಆಗಿರ್ಬೋದು, ಆಹಾರ ಆಗಿರ್ಬೋದು, ಗಂಟ್ಲು ಬರೋಕ್ಕೆ ಶುರು ಆಗ್ತದೆ. ಆದ್ದರಿಂದ ಆಹಾರ ಸೇವನೆ ಆಗಿ at least minimum three hours gap ಕೊಡಬೇಕಾಗ್ತದೆ ಮಲ್ಕೊಳ್ಳೋದಕ್ಕೆ ಒಂದು. ಆಮೇಲೆ ಆಗಲೇ ತಿಳಿಸ್ಕೊಟ್ಟಂಗೆ ದಿನದಲ್ಲಿ ನಾಲ್ಕರಿಂದ ಐದು ಬಾರಿ ಆಹಾರ ತೊಗೋಬೋದು, ಬಟ್ ಲಿಟಲ್ ಕ್ವಾಂಟಿಟಿ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ತೊಗೊಬೇಕು. ಈ ರೀತಿ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಅಸಿಡಿಟಿನ ಕಂಟ್ರೋಲಲ್ಲಿ ಇಟ್ಕೊಬೋದು, ರೆಡ್ಯೂಸ್ ಮಾಡ್ಬೋದು.